ಹಾಯ್ ಹಲೋ ಫ್ರೆಂಡ್ಸ್, ಯೂಟ್ಯೂಬ್ನಲ್ಲಿ ಹೊಸ ವಿಷಯ ತಗೊಂಡು ಬರ್ತಾಯಿದ್ದೀನಿ. ಕನ್ನಡ ಶಾಲೆಯಲ್ಲಿ ಪ್ರೇಯರ್ ನಡೀತಾ ಇರ್ತಿತ್ತಲ್ಲ, ಆವಾಗ ಪ್ರೇಯರ್ ಆದಮೇಲೆ ಪಂಚಾಂಗ, ಅಮರವಾಣಿ ಎರಡು ಓದಿಸ್ತಿದ್ರು. ಅಲ್ಲಿ ಅಮರವಾಣಿಯಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು ಅಂತಿತ್ತು. ಬಟ್ ಅದರಲ್ಲಿ ನಮ್ಮ ಪಕ್ಕದಲ್ಲಿ ಹುಡುಗನಿಗೆ ಒಂದು ಡೌಟು ಬಂದಿತ್ತು. ಪ್ರೇಯರ್ ಆದಮೇಲೆಲ್ಲ ಕ್ಲಾಸ್ ರೂಮಿಗೆ ಹೋದ್ವಿ. ಹೋಗ್ಬಿಟ್ಟು ಅಲ್ಲೇ ಕೂತ್ಕೊಂಡಿದ್ವಿ. ಸರ್, ನನಗೊಂದು ಡೌಟ್ ಇದೆ ಅಂತಂದು. ಹಾಂ, ಹೇಳಪ್ಪ ಅಂತಂದು. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಬರ್ತಿದ್ರಲ್ಲ ಸರ್, ಅದು ನನ್ನ ಡೌಟ್ ಇತ್ತು. ಹಾಂ, ಅದೇ ಹೇಳು, ಏನಾಯಿತು ಅಂತಂದು. ಸರ್, ನಾನು ಹೊರಗಡೆ ಹೋಗ್ಬರ್ತೀನಿ. ಹಾಂ, ಹೋಗ್ಬಾರಪ್ಪ ಅಂದ. ಹೋದ, ಹೊರಗಡೆ ಹೋದ. ಹೋಗ್ಬಿಟ್ಟು ಮಣ್ಣು ತೊಗೊಂಬಂದ. ಏನೋ ಮಣ್ಣು ತೊಗೊಂಬಂದಿದ್ದು? ಇಲ್ಲ ಸರ್, ನಿಮ್ಗೆ ಹೇಳ್ತೀನಿ, ಅದು ಡೌಟ್ ಇದೆ ಅಂತ. ಹಾಂ, ಹೇಳಪ್ಪ ಅಂತ. ಎಲ್ಲ ಮಣ್ಣನ್ನು ಕಲಿಸ್ಬಿಟ್ಟು ಕೈಗೆಲ್ಲ ಮಾಡ್ಕೊಂಬಿಟ್ಟ. ಕೈಗೆ ಆದಮೇಲೆ, ಸರ್, ಬಾಯಿ ಯಾಕೆ ಮೊಸರು ಆಗಲಿಲ್ಲ ಅಂದ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಬರ್ತಿತ್ತಲ್ಲ, ನಾನು ಬಾಯಿ ಮೊಸರು ಆಗಲಿಲ್ಲ ಅಂತಂದ. ಕ್ಲಾಸ್ ರೂಮ್ನಲ್ಲಿ ಎಲ್ಲರೂ ಬಿದ್ದು ಬಿದ್ದು ನಗಾತ್ರು. ಆಮೇಲೆ ಸರ್ ಬೈದರು, ಎಲ್ಲ ಸುಮ್ಮನೆ ಇರಿ ಅಂತ. ಎಲ್ಲ ಸುಮ್ಮನೆ ಕೂತರು. ಆಮೇಲೆ ಇವನಿಗೆ ಹೇಳ್ತಾಯಿದ್ರು ಸರು, ಕೈ ಕೆಸರಾದರೆ ಅಂದರೆ ಏನಪ್ಪ ಅಂತಂದ್ರೆ, ಫುಲ್ಲು ನೀನು ಕೆಲಸ ಮಾಡಬೇಕು, ಆಮೇಲೆ ದುಡಿಬೇಕು, ಅದರಿಂದ ಏನು ಫಲ ಬರುತ್ತಲ್ಲ ಅದನ್ನು ನೀನು ಬೇಕಾಗಿದ್ದೆಲ್ಲ ತಿಂತೀಯಲ್ಲ, ಅದೇ ಬಾಯಿ ಮೊಸರಪ್ಪ ಅಂತಂದಾಗ, ಆಯ್ತು ಸರ್ ಅಂಥೇಳಿ ಸುಮ್ಮನೆ ಕೂತ. ನನ್ನ ವಿಡಿಯೋ ಇಷ್ಟ ಆದರೆ ನೋಡ್ತಾ ಇರಿ. ಹಲೋ ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ, ಮತ್ತೆ ನನ್ನ ಚಾನಲ್ನಲ್ಲಿ ಸಿಗೋಣ.